ಎಸಿ ಬಂಗ್ಲೆ, ಎಸಿ ಕಾರಿನಲ್ಲಿ ಓಡಾಡಿರುವಂತಹ ಶಾಸಕರು, ಸಚಿವರು ಗೌರವಧನ ಹೆಚ್ಚಿಸಿಕೊಂಡು ಖುಷಿಪಟ್ಟು ಹಗಲು ರಾತ್ರಿ ಮಳೆ ಚಳಿ ಎನ್ನದೇ ಬಿಸಿಲಿನಲ್ಲಿ ಸಂಕಷ್ಟದಲ್ಲಿರುವ ರೈತರ ತೊಗರಿ ಬೆಳೆ ನಷ್ಟ ಪರಿಹಾರ ಕೊಡುವಲ್ಲಿ ವಿಫಲರಾಗಿದ್ದಾರೆ ಎಂದು ಕೆಪಿಆರ್ಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಶರಣಬಸಪ್ಪ ಮಮಶೆಟ್ಟಿ ಕಿಡಿಕಾರಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರೈತರ ಬಗ್ಗೆ ನಿಷ್ಕಾಳಜಿ ತೋರಿದ ರಾಜ್ಯ ಸರ್ಕಾರ ಈಗಲಾದರೂ ಪರಿಹಾರ ಕೊಡಿ. ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರಿಗೆ, ಶಾಸಕರಿಗೆ ತರಾತುರಿ ಆತುರ ಏನಿತ್ತು? ಅವರು ಗೌರವಧನ ಹೆಚ್ಚಿಸಿಕೊಂಡು ಖುಷಿಪಟ್ಟು ಮೌನವಾಗಿ ಕುಳಿತಿರುವುದು ಬೇಸರವಾದ ಸಂಗತಿಯಾಗಿದೆ. ನಮ್ಮ ಸರ್ಕಾರ ರೈತರ ಪರವಾದ ಸರ್ಕಾರ ಅಂತ ಮೊಸಳೆ ಕಣ್ಣೀರು ಸುರಿಸುವ ಮೂಲಕ ಸರ್ಕಾರವಾಗಿದೆ. ಆದರೆ ರೈತರ ಬಗ್ಗೆ ಯಾಕೆ ಇಷ್ಟು ಹೊಟ್ಟೆ ಕಿಚ್ಚು? ಆಡಳಿತ ಪಕ್ಷದವರು, ವಿರೋಧ ಪಕ್ಷದವರು ಒಂದೇ ನಾಣ್ಯದ ಎರಡು ಮುಖಗಳಾಗಿವೆ ಎಂದರು.
ಮುಖಂಡರು ಕೂಡ ಇದ್ದಾರೆ. ಮುಖ್ಯವಾಗಿರ್ತಕ್ಕಂಥದ್ದು ಒಂದೇ ನಮಗೇನು ಅಂತಂದ್ರೆ, ಇವತ್ತು ನಮ್ಮ ಜನ ಚುನಾಯಿತ ಪ್ರತಿನಿಧಿಗಳನ್ನು ತಮ್ಮ ಗೌರವಧನಗಳನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಆಸಕ್ತಿ ತೋರಿಸ್ತಾರೋ, ಎಷ್ಟು ವ್ಯಾಮೋಹ ತೋರಿಸ್ತಾರೋ, ಆದರೆ ಅಷ್ಟೇ ವ್ಯಾಮೋಹವನ್ನು ರೈತರ ಪರಿಹಾರ ಬಗ್ಗೆ ಯಾಕೆ ತೋರಿಸ್ತಾ ಇಲ್ಲ ಅಂತಕ್ಕಂಥದ್ದು ಈ ಕರ್ನಾಟಕ ರಾಜ್ಯ ಸರ್ಕಾರದ ನಡೆಯನ್ನು ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ, ನಂಬರ್ 1. ಎರಡನೇದಾಗಿ, ಇವತ್ತು ಜನ ಸಚಿವರದು ಮತ್ತು ಶಾಸಕರ ಗೌರವಧನಗಳನ್ನು ಹೆಚ್ಚಿಗೆ ಮಾಡ್ಕೊಳ್ತಾ ಇದ್ದಾರೆ. ಆ ಗೌರವಧನನ ಹೆಚ್ಚಿಗೆ ಮಾಡ್ಕೊಳ್ತಕ್ಕಂಥದ್ರ ಬಗ್ಗೆ ಭಾಳ ತುಂಬ ಕೆಲವರೆಲ್ಲ ನಮ್ಮ ಗೌರವಧನ ಹೆಚ್ಚಿಗಾದ್ರೆ ನಾವು ಖುಷಿ ಪಟ್ಟಿದ್ದೀವಿ ಅಂತಕ್ಕಂಥ ಮಾತಾಡ್ತಕ್ಕಂಥದ್ದು ಕೂಡ ಕೆಲವೊಂದು ಸಂದರ್ಭದಲ್ಲಿ ಈಗ ಆಲ್ರೆಡಿ ಯೂಟ್ಯೂಬ್ದಲ್ಲಿ ಮತ್ತು ಫೇಸ್ಬುಕ್ದಲ್ಲಿ ಮತ್ತು ಟಿವಿಯಲ್ಲಿಯೂ ಕೂಡ ನಾವೀಗ ಆಲ್ರೆಡಿ ಗಮನಿಸಿದ್ವಿ. ನಾವು ಹೇಳ್ತೀವಿ, ಎಷ್ಟು ನೀವು ಖುಷಿ ಪಟ್ಟಿದ್ರು ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಅನ್ನದಾತ ಸಾಲ ಸೂಲ ಮಾಡಿ ಬಿಸಿಲು ಮಳೆ ಉಪವಾಸ ವನವಾಸ ಬಿದ್ದು ಬೆಳೆ ಬೆಳೆದಿರ್ತಕ್ಕಂಥ ಸಂಕಷ್ಟದಲ್ಲಿರ್ತಕ್ಕಂಥ ರೈತರ ಬಗ್ಗೆ ಈ ರಾಜ್ಯ ಸರ್ಕಾರ ಯಾಕೆ ಇವತ್ತು ಮುತುವರ್ಜಿ ವಹಿಸಲಿಲ್ಲ? ಆ ಪರಿಹಾರ ಬಗ್ಗೆ ಯಾಕೆ ಮಾತಾಡಲಿಲ್ಲ? ಈ ಚುನಾಯಿತ ಪ್ರತಿನಿಧಿಗಳು ಇದ್ರ ಬಗ್ಗೆ ಎಷ್ಟು ಆಸಕ್ತಿಯಿಂದ, ಆತುರದಿಂದ, ತರಾತುರಿಯಿಂದ ಮಾತಾಡಿದಾರೋ ಅದ್ರ ಬಗ್ಗೆ ಮಾತಾಡೋದು ತುಂಬ ಖೇದಕರ ಸಂಗತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಬಯಸ್ತೀವಿ. ಹಾಗಾಗಿರೋದ್ರಿಂದ ಇದು ಭಾಳ ತುಂಬ ನೋವಿನ ಸಂಗತಿ, ಬೇಸರದ ಸಂಗತಿ. ಅವರ ನಡೆ ಇವತ್ತು ನಾವು ಖಂಡಿಸ್ತೀವಿ ಅಂತಕ್ಕಂಥ ಮಾತನ್ನು ನಾವು ಹೇಳ ಬಯಸ್ತೀವಿ. ಇವರು AC ರೂಮ್ನಲ್ಲಿ ಇರ್ತಕ್ಕಂಥವ್ರು, AC ಕಾರ್ನಲ್ಲಿ ಓಡಾಡ್ತಕ್ಕಂಥವ್ರು, ಬಿಸಿಲಿನಲ್ಲಿ ಇರ್ತಕ್ಕಂಥ ಅನ್ನದಾತರ ಬಗ್ಗೆ ನಿಷ್ಕಾಳಜಿ ತೋರಿಸಿರ್ತಕ್ಕಂಥದ್ದು ಬೇಜವಾಬ್ದಾರಿ, ಅಂದರೆ ರೈತ ವಿರೋಧಿ ಧೋರಣೆ ಅಂತಕ್ಕಂಥದ್ದನ್ನು ಇವತ್ತು ನಾವು ಕಾಣಕ್ಕೆ ಇವತ್ತು ಕಾಣ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ನಾವು ಹೇಳಕ್ಕೆ ಬಯಸ್ತೀವಿ. ಆ ಕಾರಣಕ್ಕಾಗಿ ತಕ್ಷಣವೇ ಇನ್ನೂ ಕೂಡ ಕಾಲ ಮಿಂಚಿಲ್ಲ, ನಾಳೆ 7ನೇ ತಾರೀಕು ತನಕನೂ ಕೂಡ ರಾಜ್ಯ ಸರ್ಕಾರ ನಮ್ಮ ಪರಿಹಾರ ಏನು ಪೆಂಡಿಂಗ್ ಇಟ್ಟಿದೆ, ತಕ್ಷಣವೇ ಅದರ ಬಗ್ಗೆ ಉಸ್ತುವಾರಿ ಎಲ್ಲ ಸಚಿವರುಗಳು, ಎಲ್ಲ ಶಾಸಕರುಗಳು ಕೂಡ ಈ ಪರಿಹಾರ ಬಗ್ಗೆ ಪ್ರೀತಿಯಿಂದ ರೈತರ ಬಗ್ಗೆ ಏನಾದರೂ ಕಾಳಜಿ ಗೌರವ ಇತ್ತು ಅಂದರೆ ಈ ಪರಿಹಾರ ಘೋಷಣೆ ಮಾಡೋವರೆಗೂ ವಿಧಾನಸೌಧ ಬಿಟ್ಟು ಕದಲಬಾರ್ದು ಅಂತಕ್ಕಂಥದ್ದು ಇವತ್ತು ನಾವು ಕರ್ನಾಟಕ.
ಸುಬೇದಾರ್ ಕೇರ್ ಆಸ್ಪತ್ರೆ, Kalaburagi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ.
ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.